ಎಲ್ರದು ಕೂಡ. ಬನ್ನಿ ಫ್ರೆಂಡ್ಸ್, ಲೈವ್ ಅಲ್ಲಿ ಮಾತಾಡೋಣ. ಫ್ರೀ ಇದ್ರೆ ಬನ್ನಿ, ಸ್ವಲ್ಪ ಸಮಯ ಇರಿ, ಕೊಡಿ, ಹಾಗೆ ಹೋಗಕ್ ಹೋಗ್ಬೇಡಿ. ಬಂದು ಯಾರ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಯಾರು ಹೆಂಗಿರ್ತಾರೆ ಅನ್ನೋದು ಗೊತ್ತಾಗಂಗಿಲ್ಲ. ಅವ್ರ ಮುಂದೆ ನಾವು ಬೆಳೆದು ತೋರಿಸ್ಬೇಕು. ನಮ್ ಕಷ್ಟನೇ ಜಾಸ್ತಿ ಅಂದ್ರೆ ಇನ್ನೊಬ್ರ ಕಷ್ಟ ನಮ್ಕಿಂತ ಜಾಸ್ತಿ ಇರುತ್ತೆ ಅವ್ರ ಕಷ್ಟ ಕೂಡ. ಯಾರು ಯಾರ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನಮ್ಮ ಜೀವನಾನೇ ನಾವು ಹಾಳ್ ಮಾಡ್ಕೋತೀವಿ ನೋಡಿ ಆ ತರ ಮಾಡ್ಬಿಟ್ರೆ. ನಮ್ಮಿಂದ ಸಹಾಯ ಪಡ್ಕೊಂಡು ನಮ್ಗೆ ವಾಪಸ್ ತಿರುಗಿ ಕೊಡ್ತಾರೆ ಅವರು. ಇದು ಕರೆ ಅಲ್ವಾ ಫ್ರೆಂಡ್ಸ್? ಹೇಳಿ. ನನಗಂತೂ ತುಂಬಾ ಜನ ಹಾಗೆ ಮಾಡಿದ್ದಾರೆ. ನಿಮ್ಗೂ ಯಾರಾದ್ರೂ ಹಾಗೆ ಮಾಡಿದ್ರೆ ಕಮೆಂಟ್ ಮಾಡಿ. Welcome ನೋಡ್ರಿ, ಯಾರೋ ಒಬ್ರು ಜಾಯಿನ್ ಆದ್ರು. Welcome welcome, ಶುಭೋದಯ. ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಊಟ ಆಗಿದೆಯಾ? ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಲೈಕ್ ಕೊಡಿ. ಸಿಕ್ಸ್ ಜನ ಮೆಂಬರ್ ಇದ್ದೀರಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಹೊಸಬ್ರಿದ್ರೆ ಚಾನೆಲ್ ನ ಸಬ್ ಮಾಡ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಸಬ್ ಮಾಡ್ಕೊಳ್ಳಿ. Welcome ನೋಡ್ರಿ, ಶುಭೋದಯ, ಬೆಳಗಿನ ಶುಭೋದಯ. ಇವಾಗ ಇವಾಗ ಲೈವ್ ಸ್ಟಾರ್ಟ್ ಮಾಡೀನ್ರಿ. ಇವತ್ತು ವಿಡಿಯೋ ಹಾಕಲ್ಲ, ಅಪ್ಲೋಡ್ ಮಾಡಂಗಿಲ್ಲ, ಅದಕ್ಕೆ ಲೈವ್ ಮಾಡ್ತಾ ಇದ್ದೀನಿ ನೋಡಿ. ಬೇಗ ಬೇಗ ಲೈಕ್ ಕೊಟ್ಟು ಮೆಸೇಜ್ ಹಾಕಿ.
ಹನ್ನೊಂದ್ ಜನ ಮೆಂಬರ್ ಅದ್ರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ, ಆದಷ್ಟು ಸಪೋರ್ಟ್ ಮೆಸೇಜ್ ಹಾಕಿ. ಬೇಗ ಬೇಗ ಲೈಕ್ ಕೊಡಿ, ಮೆಸೇಜ್ ಹಾಕಿ. ಸ್ವಲ್ಪ ಸಮಯ ಇರಿ, ಸಪೋರ್ಟ್ ಮಾಡ್ದಂಗ ಆಗತ್ತೆ ಅದು ಕೂಡ. ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ. ಊಟ ಆಗಿದೆ ಎಲ್ಲರದು? ಊಟಕ್ಕೆ ಏನ್ ಮಾಡಿದ್ರು ನಿಮ್ ಮನೆಯಲ್ಲಿ? ನಾಷ್ಟಾ ಮಾಡಿ, ನಾಷ್ಟಾ ಜಾಸ್ತಿ ಜನ ನಾಷ್ಟಾನೇ ಮಾಡಿರ್ತಾರೆ ಬೆಳಿಗ್ಗೆ. ನಮ್ ಹಳ್ಳಿ ಕಡೆ ಎಲ್ಲ ಊಟ ನೋಡ್ರಿ, ರೊಟ್ಟಿ ಪಲ್ಯನ, ನಾಷ್ಟ ಜಾಸ್ತಿ ಮಾಡಲ್ಲ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಹದಿನೇಳು ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ನೀವು ಮೆಸೇಜ್ ಹಾಕಿದ್ರೆ ಮಾತ್ರ ಗೊತ್ತಾಗುತ್ತೆ ಯಾವ ಊರಿಂದ ನೋಡ್ತಾ ಇದ್ದಾರೆ ನನ್ನ ಲೈವ್ ವಿಡಿಯೋ. ಹಾಗೆ ಲೈಕ್ ಕೊಡಿ. ಇನ್ನು ಹೊಸಬ್ರಿದ್ರೆ ಚಾನೆಲ್ನ ಸಬ್ ಮಾಡ್ಕೊಳ್ಳಿ ಪ್ಲೀಸ್. ಸಮಯ ಓಡ್ತಾ ಇದೆ ಮುಂದೆ, ಹಾಗೆ ಸಪೋರ್ಟ್ ಮಾಡಿ. ಹನ್ನೊಂದ್ ಜನ ಮೆಂಬರ್ ಅದ್ರಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಹೊಸಬ್ರಿದ್ರೆ ಚಾನೆಲ್ನ ಸಬ್ ಮಾಡ್ಕೊಳ್ಳಿ. ಯಾರು ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ.
ಲೈಕು ಮೆಸೇಜ್ ಇದ್ರೇನೆ ಲೈವ್ ಇಂಟ್ರೆಸ್ಟ್ ಬರುತ್ತೆ ನೋಡೋರಿಗೆ. ಹಾಗೆ ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ. ಆದಷ್ಟು ಮೆಸೇಜೇ ಇಲ್ಲ. ಏಳು ನಿಮಿಷ ಆಯ್ತು ಲೈವ್ ಸ್ಟಾರ್ಟ್ ಆಗಿ. ಹದಿನೆಂಟು ಜನ ಮೆಂಬರ್ ಅದ್ರಿ, ಲೈಕ್ ಕೊಡಿ. ಯಾಕೆ ಲೈಕ್ ಕೊಡಂಗಿಲ್ಲ? ಸಪೋರ್ಟ್ ಮೆಸೇಜ್ ಕೂಡ ಹಾಕಲ್ಲ. ಹಾಗೆ ಬಂದು ಹಾಗೆ ರೈಡಲ್ಲಿ ಉಳ್ಕೊಂಡ್ ಬಿಡ್ತೀರಾ ನೀವು. ಊಟ ಮಾಡಿಲ್ವಾ ಇನ್ನ? ಲೈಕ್ ಕೊಡ್ಲಿಲ್ಲ ಅಂದ್ರೆ ಇನ್ನ ಯಾರು ಊಟ ಮಾಡಿಲ್ಲ ಅನ್ಕೋತೀನಿ ನೋಡಿ. ಹೇಳಿ ಬೆಳಕಾಗಿದೆ ಹೇಳಿ, ಇವಾಗ ಹನ್ನೊಂದು ಗಂಟೆ ಆಗ್ತಾ ಇದೆ ಟೈಮ್. ಸಪೋರ್ಟ್ ಮೆಸೇಜ್ ಹಾಕಿ, ಆದಷ್ಟು ಸಪೋರ್ಟ್ ಮಾಡಿ. ಲೈಕ್ ಕೊಡಿ. ನಿಮ್ಗ ಲೈಕು ಒಂದ್ ಸಪೋರ್ಟ್ ಮೆಸೇಜು ತುಂಬಾ ಮುಖ್ಯ. ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ, ಆದಷ್ಟು ಲೈಕ್ ಕೊಡಿ. ಹೊಸಬ್ರಿದ್ರೆ ಚಾನೆಲ್ನ ಸಬ್ ಮಾಡ್ಕೊಳ್ಳಿ.
ಮೆಸೇಜ್ ಹಾಕ್ತಾ ಇರಿ. ಲೈಕ್ ಕೊಡ್ತಾ ಇದ್ದೀರಾ, ಮೆಸೇಜ್ ಹಾಕ್ತಾ ಇಲ್ಲ. ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಹೊಸಬ್ರಿದ್ರೆ ಚಾನೆಲ್ ಸಬ್ ಮಾಡ್ಕೊಳ್ಳಿ. ಎಂಟು ಜನ ಮೆಂಬರ್ ಅದ್ರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ. ರೈಡಲ್ಲಿ ಇರಕ್ ಹೋಗ್ಬೇಡಿ, ಲೈಕ್ ಕೊಟ್ಟು ಮೆಸೇಜ್ ಹಾಕಿ ಒಂದು. ಯಾರು ಊಟ ಮಾಡಿಲ್ಲ ಇವತ್ತು, ಹಾಗೆ ಅದಕ್ಕೆ ಮೆಸೇಜ್ ಹಾಕ್ತಾ ಇಲ್ಲ, ಲೈಕ್ ಕೊಡ್ತಾ ಇಲ್ಲ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ, ಆದಷ್ಟು ಲೈಕ್ ಕೊಡಿ. ಇಪ್ಪತ್ತೆರಡು ಜನ ಮೆಂಬರ್ ಅದಿರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕಿ ಆದಷ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹನ್ನೊಂದು ಜನ ಮೆಂಬರ್ ಅದ್ರಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಊಟ ಆಗಿದೆ ಎಲ್ಲರದು? ಹೊಸಬ್ರಿದ್ರೆ ಚಾನೆಲ್ ಸಬ್ ಮಾಡ್ಕೊಳ್ಳಿ. ಟೈಮ್ ಹೋಗ್ತಾ ಇದೆ, ಹನ್ನೊಂದುವರೆ ಗಂಟೆ ಆಗಕ್ ಬಂತು ಟೈಮ್. ಊಟ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಊಟ ಮಾಡ್ಕೊಳ್ಳಿ, ನಾಷ್ಟ ಮಾಡಿ. ನಾಷ್ಟ ಮಾಡಲ್ದವ್ರು. ರೈಡಲ್ಲಿ ಇರಕ್ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು.
ಜನ ಇದ್ರೇನೆ ಜಾತ್ರೆ, ಜನ ಇಲ್ಲ ಅಂದ್ರೆ ಜಾತ್ರೆ ನಡೆಯಲ್ಲ. ಪ್ಲೀಸ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಹದ್ನಾಲ್ಕು ಜನ ಮೆಂಬರ್ ಇದ್ರಿ, ಏಳು ಲೈಕ್ ಬಿದ್ದಿದ್ದಾವೆ, ಲೈಕ್ ಕೊಡಿ. ಟೈಮ್ ಹೋಗ್ತಾ ಇದೆ, ಟೈಮ್ನ ಹಿಡಿದು ಕಟ್ಟಕ್ ಆಗಲ್ಲ, ಹೋಗ್ತಾ ಇರುತ್ತೆ ಹಾಗೆ ಅದು. ನಾವು ಮುಂದೆ ಹೋಗ್ಬೇಕು ಹಾಗೆ. ಸಮಯ ಸಾಗುವ ಏನೋ ಇದೆ ಸಾಂಗ್ ಬರ್ತಾ ಇಲ್ಲ, ಅದು ಸಮಯದ ಬಗ್ಗೆನೇ ಇದೆ. ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲೇಡೀಸ್ ಇದ್ದೀರೋ ಬಾಯ್ಸ್ ಇದ್ದೀರೋ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಾನು ಈ ತರ ಬಟ್ಟೆ ಸ್ಟಿಚ್ ಮಾಡ್ತೀನಿ ನೋಡಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದವರು ಲ ಕೊರಿಯರ್ ಮಾಡ್ಬೋದು, ಸ್ಟಿಚ್ ಮಾಡಿ ಕೊಡ್ತೀನಿ ಬ್ಲೌಸ್ಗಳು. ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು.
ಹದಿಮೂರು ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ. ಯಾರಿಗಾದ್ರೂ ಬಟ್ಟೆ ಸ್ಟಿಚ್ ಮಾಡಿ ಕೊಡ್ಬೇಕಂದ್ರೆ ಲೈ ಆನ್ಲೈನ್ ಮಾ ಕೊರಿಯರ್ ಮಾಡಿ, ನಾನು ಬಟ್ಟೆ ಸ್ಟಿಚ್ ಮಾಡಿ ಕೊಡ್ತೀನಿ. ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಲೈವು ಟೈಮ್ ಹೋಗ್ತಾ ಇದೆ. ಫ್ರೀ ಇರ್ತೈತಿ ನೋಡ್ರಿ ಆನ್ಲೈನ್, ಕೊರಿಯರ್ ಚಾರ್ಜ್ ಫ್ರೀ ಇರ್ತೈತಿ. ಬ್ಲೌಸ್ನ ಟೀಚ್ ಮಾಡಕ್ ಕೊಡ್ಬೋದು. ಲೈವ್ ಅಲ್ಲೇ ತೋರಿಸ್ತಾ ಇದೀನಿ, ಈ ತರ ಬ್ಲೌಸ್ ಹೊಲಿತೀನಿ ನಾನು. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಆಲ್ಮೋಸ್ಟ್ ಸಪೋರ್ಟ್ ಮೆಸೇಜ್ ಹಾಕಿ ಸ್ವಲ್ಪ ಸ್ವಲ್ಪ ಆದ್ರೂ. ಹದಿನೈದು ಜನ ಮೆಂಬರ್ ಅದ್ರಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕೇಳಿ, ಯಾವ್ದಾದ್ರು ಪ್ರಶ್ನೆ ಕೇಳಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ. ಸುಮಾರು ಟೈಮ್ ಆಯ್ತು ಲೈವ್ ಸ್ಟಾರ್ಟ್ ಆಗಿ, ಒಂದು ಮೆಸೇಜ್ ಇಲ್ಲ.
ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಸಪೋರ್ಟ್ ಮೆಸೇಜ್ ಹಾಕಿ, ಆದಷ್ಟು ಟೈಮ್ ಹೋಗ್ತಾ ಇದೆ. Welcome ನೋಡ್ರಿ, ಹೊಸಬ್ರು ಇವಾಗ ಜಾಯಿನ್ ಆಗಿದ್ರ ಅಂದ್ರ ಲೈಕ್ ಕೊಡಿ. ಹನ್ನೊಂದ್ ಜನ ಮೆಂಬರ್ ಅದ್ರಿ. ಲೈವ್ ಸ್ಟಾರ್ಟ್ ಆಗಿ ಸುಮಾರು ಟೈಮ್ ಆಯ್ತು. ಮೆಸೇಜ್ ಹಾಕಿ, ಲೈಕ್ ಕೊಡಿ. ಕಣ್ಣ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ ನೀನೆಂದು ನನಗೆ ನನಗೆ ನನ್ನ. ಲೈಕ್ ಕೊಡಿ ಎಲ್ರು, ಒಂದೊಂದ್ ಲೈಕ್ ಕೊಟ್ಟು ಬನ್ನಿ, ಮೆಸೇಜ್ ಹಾಕಿ.
ಡಿಸೈನು ಚಂದ ಕಾಣಿಸ್ತೈತ್ರಿ ಇದು. ಮನಿ ಹಸ್ತಾ ಇದೀನಲ್ಲ, ಸೂಪರ್ ಆಗಿ ಕಾಣ್ತೈತ್ರಿ ಬ್ಲೌಸ್. ಲೈಕ್ ಕೊಡಿ, ಹದಿನಾರು ಜನ ಮೆಂಬರ್ ಅದಿರಿ. ಲೈಕ್ ಕೊಟ್ಟು ಮೆಸೇಜ್ ಹಾಕಿ, ಒಂದು ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಜಾತ್ರೆಗೆ ಜನ ಇದ್ರೇನೆ ಜಾತ್ರೆ. ಹ್ಮ್ ಸ್ಟಿಂಗು ಉದ್ರಿ ಮೊದ್ಲೇದೆಲ್ಲ ಕೊಟ್ಟಿರಿ.
ಹಾ. ಇನ್ನೊಂದು ಕೊಡು. ಇವು ಅಕ್ಕ ಈಗ ಹಳಿಸ್ತೀನಿ.
ಅವು ಚಲೋ ಇಲ್ಲ ಸಣ್ಣ.
ಹೊಸ ಅಕ್ಕ. ಅವು ಇಪ್ಪತ್ತೈದು ಇಪ್ಪತ್ತು ಕರೆಯಕ್ಕ ಅವಕ್ಕ ಸೀರಲ್ಲ.
ಏನಪ್ಪಾ? ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಮೆಸೇಜ್ ಇಲ್ಲ, ಲೈವ್ ನ ಎಂಡ್ ಮಾಡ್ತೀನಿ ನಾನು. ಇನ್ನಾರು ಬೋರ್ ಆಕತಿ ಮೆಸೇಜ್ ಇಲ್ಲ ಅಂದ್ರೆ.
ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಮೆಸೇಜ್ ಇಲ್ಲ ಅಂದ್ರೆ ಲೈವ್ ಇದು ಅನ್ಸಲ್ಲ ಅದು. ಲೈಕ್ ಇಲ್ಲ, ಮೆಸೇಜ್ ಇಲ್ಲ, ಏನೋ ಸಾಂಗ್ ಇದೆ, ಫೋನು ಇಲ್ಲ, ಮೆಸೇಜ್ ಇಲ್ಲ, ಆಗಾಗತ್ತೆ. ಮೆಸೇಜ್ನೂ ಇಲ್ಲ, ಲೈಕು ಇಲ್ಲ. ಫೋನು ಇಲ್ಲ, ಮೆಸೇಜ್ ಇಲ್ಲ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ.